ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಇಂಚರ ಮತ್ತೆ ಟೀಮ್ಗೆ ವಾಪಸ್ಸಾಗಿದ್ದು ಹುಡುಗಿಯರಲ್ಲಿ ಸತ್ತು ಹೋಗಿದ್ದ ಧೈರ್ಯ ಹಾಗೂ ಕಾನ್ಫಿಡೆನ್ಸ್ ಎರಡನ್ನೂ ಮತ್ತೆ ತಂದಿತ್ತು. ಖುಷಿಯಲ್ಲಿ ತನ್ನ ಮೇಲೆ ಹಾರಿದ ಶಿಲ್ಪಾಳನ್ನು ನೋಡಿ ಮುಗುಳು ನಕ್ಕ ಇಂಚರ ಅವಳನ್ನು ಕೆಳಗೆ ಇಳಿಸಿದಳು. ನಂತರ ಮೊದಲು ಗೇಮ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಎಂದು ಎಲ್ಲರನ್ನೂ ಎಚ್ಚರಿಸಿ ಒಂದಷ್ಟು ಗೇಮ್ ಪ್ಲ್ಯಾನನ್ನು ಡಿಸ್ಕಸ್ ಮಾಡುತ್ತಾಳೆ. ಉಳಿದಿರುವ 13 ನಿಮಿಷದಲ್ಲಿ ಪಾಯಿಂಟ್ಸನ್ನು ಸೇವ್ ಮಾಡಿಕೊಳ್ಳುವುದರ ಜೊತೆಗೆ 23 ಪಾಯಿಂಟ್ಸನ್ನು ಪಡೆದುಕೊಳ್ಳುವುದು ಸ್ವಲ್ಪ ಕಷ್ಟದ ಕೆಲಸವಾಗಿತ್ತು. ಆದರೂ ಅಸಾಧ್ಯವಾಗಿರಲಿಲ್ಲ. ನಂತರ ಟೈಮ್ಔಟ್ ಮುಗಿದ ಮೇಲೆ ಗೇಮ್ ಮತ್ತೆ ಶುರುವಾಗಿತ್ತು. ಟೀಮ್ಗೆ ಪಾಯಿಂಟ್ಸ್ ಅಗತ್ಯ ಇರುವುದರಿಂದ ಎಲ್ಲರಿಗೂ ಚಾನ್ಸ್ ಕೊಡಬೇಕು ಎಂದು ಯೋಚಿಸದೆ ತಾನೇ ಮುಂದೆ ನಿಂತು ಆಡಬೇಕು ಎಂದು ನಿರ್ಧಾರ ಮಾಡಿದಳು ಇಂಚರ. ಹಾಗಾಗಿ ರೈಡಿಂಗ್ಗೆ ತಾನೇ ಬಂದಳು. ಬೆಳಿಗ್ಗೆ ತಮ್ಮ ಟೀಮ್ ಜೊತೆ ಡಿಸ್ಕಸ್ ಮಾಡಿದ ರೀತಿಯಲ್ಲಿಯೇ ಆಡಬೇಕು ಎಂದುಕೊಂಡು ಜರ್ಸಿ ನಂಬರ್ 8 ಮತ್ತು 13ನ್ನು ಟಾರ್ಗೆಟ್ ಮಾಡಿ ಆಡೋಕೆ ಬಂದಳು. ಅವಳು ರೈಡಿಗೆ ಬಂದ ಕೂಡಲೇ ಸ್ಟೇಡಿಯಂ ಪೂರ್ತಿ ಅವಳದ್ದೇ ಹೆಸರು ಕೇಳಿಬರುತ್ತಿತ್ತು. ಅವಳು ಅಂದುಕೊಂಡ ಹಾಗೆ ಇಬ್ಬರನ್ನು ಔಟ್ ಮಾಡಲು ಆಗಲಿಲ್ಲ ಎಂದರೂ ಜರ್ಸಿ ನಂಬರ್ 8ನ್ನು ಮತ್ತು ಇನ್ನೊಬ್ಬಳನ್ನು ಮುಟ್ಟಿ ಜೊತೆಗೆ ಒಂದು ಬೋನಸ್ ಪಾಯಿಂಟ್ಸ್ ಎನ್ನುವಂತೆ 3 ಪಾಯಿಂಟ್ಸ್ ಪಡೆದು ಸೂಪರ್ ರೈಡ್ ಮಾಡಿದ್ದಳು. ಆಡಿದ ಮೊದಲ ರೈಡ್ನಲ್ಲೇ ಸೂಪರ್ ರೈಡ್ ಮಾಡಿದ್ದನ್ನು ನೋಡಿದ ಆಡಿಯನ್ಸ್ ಎಲ್ಲರೂ ಖುಷಿಯಲ್ಲಿ ಕಿರುಚಿದ್ದರು. ಇಷ್ಟರವರೆಗೂ ಸಪ್ಪೆಯಾಗಿ ಇದ್ದ ಸ್ಟೇಡಿಯಂಗೆ ಇಂಚರ ಬಂದಿದ್ದು ಒಂದು ಹೊಸ ಚೈತನ್ಯ ತಂದಿತ್ತು. ಪಾಯಿಂಟ್ಸ್ ಕೊಡದ ರೀತಿ ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಅದು ಸಹ ಸ್ಟ್ರಾಂಗ್ ಟೀಮೇ ಆಗಿದ್ದರಿಂದ ಮಧ್ಯ ಮಧ್ಯ 1-2 ಪಾಯಿಂಟ್ಸ್ಗಳು ತೆಲಂಗಾಣ ಟೀಮ್ನವರ ಪಾಲಾಗುತ್ತಿತ್ತು. ಹೀಗೆ ಗೇಮ್ ಮುಂದುವರೆದು ಆಟ ಮುಕ್ತಾಯಗೊಳ್ಳಲು ಕಡೆಯ 2.5 ನಿಮಿಷ ಬಾಕಿ ಇತ್ತು. ತೆಲಂಗಾಣ ಟೀಮ್ ವಿರುದ್ಧ ಕರ್ನಾಟಕ ಟೀಮ್ ಗೆಲ್ಲಲು ಇನ್ನೂ 8 ಪಾಯಿಂಟ್ಸ್ಗಳ ಅಗತ್ಯ ಇತ್ತು.
ತೆಲಂಗಾಣ ಟೀಮ್ನಲ್ಲಿ ಎಲ್ಲರೂ ಔಟ್ ಆಗಿ ಕೇವಲ ಇಬ್ಬರು ಮಾತ್ರ ಉಳಿದುಕೊಂಡಿದ್ದರು. ಪ್ರತಿ ಬಾರಿನೂ ಇಂಚರಾನೇ ರೈಡಿಂಗ್ಗೆ ಹೋಗೋ ಹಾಗೆ ಇಲ್ಲದ ಕಾರಣ ಮಧ್ಯ ಮಧ್ಯದಲ್ಲಿ ಶಿಲ್ಪಾ ಹೋಗುತ್ತಿದ್ದಳು. ಈ ಬಾರಿ ಶಿಲ್ಪಾ ರೈಡಿಂಗ್ಗೆ ಹೋಗಿ ಉಳಿದ ಇಬ್ಬರನ್ನು ಮುಟ್ಟಿ 2 ಪಾಯಿಂಟ್ಸ್ ಜೊತೆಗೆ ತೆಲಂಗಾಣ ಟೀಮ್ ಆಲ್ಔಟ್ ಆಗಿದ್ದರ ಪರಿಣಾಮ 2 ಪಾಯಿಂಟ್ಸ್ ಎಕ್ಸ್ಟ್ರಾ ಸಿಕ್ಕಿ ಒಟ್ಟು 4 ಪಾಯಿಂಟ್ಸ್ ಕರ್ನಾಟಕ ಟೀಮ್ಗೆ ಬಂದಿತ್ತು. ಇನ್ನು ಕರ್ನಾಟಕ ಟೀಮ್ ಗೆಲ್ಲಲು 4 ಪಾಯಿಂಟ್ಸ್ ಅಷ್ಟೇ ಬೇಕಾಗಿತ್ತು. ಉಳಿದಿರುವ 2 ನಿಮಿಷದಲ್ಲಿ 23 ಪಾಯಿಂಟ್ಸ್ ಮುನ್ನಡೆಯಲ್ಲಿ ಇದ್ದ ಟೀಮ್ ಈಗ 4ಕ್ಕೆ ಬಂದು ನಿಂತಿರುವುದನ್ನು ನೋಡಿದ ಚರಣ್ಗೆ ಟೆನ್ಷನ್ ಶುರುವಾಗಿತ್ತು. ನಮ್ಮ ಟೀಮ್ ಗೆಲ್ಲುತ್ತೆ ಎಂದು ಓವರ್ ಕಾನ್ಫಿಡೆನ್ಸ್ನಲ್ಲಿ ಇದ್ದ ಚರಣ್ಗೆ ವಿವಾನ್ ಮುಂದೆ ಈ ಬಾರಿನೂ ಸೋಲೋದು ಇಷ್ಟ ಇರಲಿಲ್ಲ. ಆಗ ಕೂಡಲೇ ಅಂಪೈರ್ ಬಳಿ ತೆರಳಿ ಟೈಮ್ ಔಟ್ ತೆಗೆದುಕೊಂಡ. ನಂತರ ತೆಲಂಗಾಣ ಟೀಮ್ನ ಹುಡುಗಿಯರಿಗೆ ಒಂದಷ್ಟು ಟ್ರಿಕ್ಸ್ಗಳನ್ನು ಎಕ್ಸ್ಪ್ಲೈನ್ ಮಾಡಿ ಇರುವ ಲೀಡ್ನ ಹೇಗೆ ಮೇಂಟೈನ್ ಮಾಡಬೇಕು ಎಂದು ಹೇಳಿಕೊಟ್ಟ. ನಂತರ ಗೇಮ್ ಮತ್ತೆ ಮುಂದುವರೆದಿತ್ತು. ತೆಲಂಗಾಣ ಟೀಮ್ನಿಂದ ಬಂದ ರೈಡರ್ ಬ್ರೆತ್ ಲೈನನ್ನು ಟಚ್ ಮಾಡಿ ನಂತರ ಮಿಡಲ್ ಲೈನ್ ಹತ್ತಿರ ಬಂದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎನ್ನುವಂತೆ ವಾಕ್ ಮಾಡಿ ಕಂಪ್ಲೀಟಾಗಿ 30 ಸೆಕೆಂಡನ್ನು ವೇಸ್ಟ್ ಮಾಡಿ ನಂತರ ತನ್ನ ಕೋರ್ಟ್ಗೆ ವಾಪಸ್ಸಾದಳು.
ಈಗ ತೆಲಂಗಾಣ ಟೀಮ್ಗೆ ಪಾಯಿಂಟ್ಸ್ನ ಪಡೆದುಕೊಳ್ಳುವುದಕ್ಕಿಂತ ಇರೋ ಪಾಯಿಂಟ್ಸ್ನ ಉಳಿಸಿಕೊಂಡರೂ ಆರಾಮಾಗಿ ಗೆಲ್ಲಬಹುದಿದ್ದ ಕಾರಣ ಈಗ ಬಂದು ಟೈಮ್ ವೇಸ್ಟ್ ಮಾಡಿ ಹೋಗಿದ್ದಳು. ಕೊನೆಯ ರೈಡ್ಗೆ ತಾನೇ ಹೋಗಬೇಕು ಎಂದುಕೊಂಡ ಇಂಚರ ಈ ಬಾರಿಯ ರೈಡ್ಗೆ ಶಿಲ್ಪಾಳನ್ನು ಕಳುಹಿಸಿದಳು. ರೈಡ್ಗೆ ಬಂದ ಶಿಲ್ಪಾ ಉಳಿದಿರುವ 3.5 ನಿಮಿಷದಲ್ಲಿ 4 ಪಾಯಿಂಟ್ಸ್ ಬೇಕು, ಸೊ ಈಗ ಅಟ್ಲೀಸ್ಟ್ 2 ಪಾಯಿಂಟ್ಸ್ ಆದರೂ ತೆಗೆದುಕೊಳ್ಳಬೇಕು ಎಂದು ತೀರ್ಮಾನಿಸಿ ಯಾರನ್ನಾದರೂ ಟಚ್ ಮಾಡೋಕೆ ಸ್ಟ್ರಗಲ್ ಮಾಡುತ್ತಿರುವ ಸಂದರ್ಭದಲ್ಲಿ ಒಬ್ಬಳನ್ನು ಮುಟ್ಟಿದಳು. ಅವಳನ್ನು ಮುಟ್ಟಿ ಇನ್ನೇನು ವಾಪಸ್ ಬರಬೇಕು ಎಂದುಕೊಂಡು ಬರುತ್ತಿರುವ ಸಂದರ್ಭದಲ್ಲಿ ಮತ್ತಿಬ್ಬರು ಅವಳು ಹೋಗದಂತೆ ಹಿಡಿದುಕೊಂಡರು. ಆದರೂ ಸುಮ್ಮನಾಗದೆ ಶಿಲ್ಪಾ ಅವರನ್ನು ತಳ್ಳಿಕೊಂಡು ಮಿಡಲ್ ಲೈನ್ ಹತ್ತಿರ ಬಂದಳು. ಈಗ ಶಿಲ್ಪಾ ಮಿಡಲ್ ಲೈನ್ ಟಚ್ ಮಾಡಿದರೆ ಒಟ್ಟು 4 ಪಾಯಿಂಟ್ಸ್ ಈ ರೈಡ್ನಲ್ಲೇ ಬಂದು ಕರ್ನಾಟಕ ಟೀಮ್ ಗೆಲ್ಲುತ್ತಿತ್ತು. ಆಗ ಸ್ಟೇಡಿಯಂನಲ್ಲಿ ಕುಳಿತಿದ್ದ ಎಲ್ಲರೂ ಶಿಲ್ಪಾಳನ್ನು ಚಿಯರ್ ಅಪ್ ಮಾಡುವಂತೆ ಶಿಲ್ಪಾ ಶಿಲ್ಪಾ ಎಂದು ಕೂಗುತ್ತಿದ್ದರು. ಇಂಚರ ಸಹ ಕಮಾನ್ ಶಿಲ್ಪಾ ಎಂದು ಕೂಗುತ್ತಿದ್ದಳು. ಇನ್ನೇನು ಶಿಲ್ಪಾ ಮಿಡಲ್ ಲೈನ್ ಕ್ರಾಸ್ ಮಾಡಬೇಕು, ಅಷ್ಟರಲ್ಲಿ ಜರ್ಸಿ ನಂಬರ್ 13ನೆಯವಳು ಬಗ್ಗಿದ ಶಿಲ್ಪಾಳ ಹೊಟ್ಟೆಗೆ ತನ್ನ ಮೊಣಕೈಯಿಂದ ಬಲವಾಗಿ ಗುದ್ದಿದಳು. ಅವಳು ಎಷ್ಟು ಬಲವಾಗಿ ಹೊಡೆದಿದ್ದಳು ಎಂದರೆ ಲೈನ್ ಮುಟ್ಟಿಸಲು ಟ್ರೈ ಮಾಡುತ್ತಿದ್ದ ಶಿಲ್ಪಾ ಅವಳು ಹಾಗೆ ಗುದ್ದಿದಾಗ ತನ್ನ ಹೊಟ್ಟೆ ಹಿಡಿದುಕೊಂಡು ಅಮ್ಮಾ
ಎಂದು ಕಿರಿಚಿಕೊಂಡಳು. ಸುತ್ತಲೂ ಪ್ಲೇಯರ್ಸ್ ಶಿಲ್ಪಾಳನ್ನು ಸುತ್ತುವರೆದಿದ್ದ ಕಾರಣ ಅವಳು ಹೊಡೆದಿದ್ದು ಅಂಪೈರ್ಗೆ ಕಾಣಲಿಲ್ಲ. ಹಾಗಾಗಿ ಶಿಲ್ಪಾಳನ್ನು ಔಟ್ ಎಂದು ಘೋಷಿಸಿ ತೆಲಂಗಾಣ ಟೀಮ್ಗೆ 1 ಪಾಯಿಂಟ್ಸ್ ನೀಡಿದರು. ಆದರೆ ಜೆರ್ಸಿ ನಂಬರ್ 13 ಶಿಲ್ಪಾಗೆ ಇಂಟೆನ್ಷನಲಿ ಹೊಡೆದಿದ್ದನ್ನು ಕ್ಲಿಯರ್ ಆಗಿ ನೋಡಿದ ಇಂಚರಾಗೆ ಕೋಪ ಬಂದಿತ್ತು. ಆಗ ಅವಳು ಅಂಪೈರ್ ಬಳಿ ಇಂಟೆನ್ಷನಲಿ ಬೇಕು ಅಂತಾನೆ ಹರ್ಟ್ ಆಗೋ ರೀತಿ ಆಡುತ್ತಿದ್ದಾರೆ ಎಂದು ದೂರು ಕೊಟ್ಟಳು. ಆಗ ತೆಲಂಗಾಣ ಟೀಮ್ನ ಕ್ಯಾಪ್ಟನ್ ಜೆರ್ಸಿ ನಂಬರ್ 8 ಬಂದು, ಅದು ಬೇಕು ಅಂತ ಮಾಡಿರೋದಲ್ಲ, ಹಿಂದೆ ಎಳ್ಕೊಳ್ಳೋ ಭರದಲ್ಲಿ ಬೈ ಮಿಸ್ ಆಗಿ ತಾಗಿರ್ಬೋದು ಅಷ್ಟೆ ಎಂದು ಅವಳು ವಾದ ಮಾಡಿದಳು. ಆದರೆ ಅಂಪೈರ್ ಸಹ ನೋಡಿರದ ಕಾರಣ ಮತ್ತೆ ಇದು ರಿಪೀಟ್ ಮಾಡಬೇಡಿ ಎಂದು ಯೆಲ್ಲೋ ಕಲರ್ನ ವಾರ್ನಿಂಗ್ ಕಾರ್ಡ್ ತೋರಿಸಿದರು. ಆಗ ಇಂಚರಾಳನ್ನು ನೋಡಿ ವ್ಯಂಗ್ಯವಾಗಿ ನಕ್ಕ ಆ ಟೀಮ್ನ ಕ್ಯಾಪ್ಟನ್ ವಾಪಸ್ ತನ್ನ ಕೋರ್ಟ್ಗೆ ತೆರಳಿದಳು. ಮತ್ತೇನು ಮಾಡಲು ಆಗದ ಇಂಚರ ಸುಮ್ಮನೆ ಆಗಲೇಬೇಕಾಯಿತು. ತೆಲಂಗಾಣ ಟೀಮ್ನಿಂದ ನೆಕ್ಸ್ಟ್ ಬಂದ ರೈಡರ್ ಸಹ ಬ್ರೆತ್ ಲೈನ್ ಟಚ್ ಮಾಡಿ 30 ಸೆಕೆಂಡನ್ನು ವೇಸ್ಟ್ ಮಾಡಿ ತನ್ನ ಕೋರ್ಟ್ಗೆ ವಾಪಸ್ಸಾದಳು. ಈಗ ಕೊನೆ ರೈಡಿಂಗ್ ಇಂಚರಾದಾಗಿತ್ತು. 4 ಪಾಯಿಂಟ್ಸ್ ಬೇಕಾಗಿದ್ದ ಟೀಮ್ಗೆ ಶಿಲ್ಪಾ ಔಟ್ ಆಗಿದ್ದ ಕಾರಣ 5 ಪಾಯಿಂಟ್ಸ್ಗೆ ಏರಿಕೆಯಾಗಿತ್ತು. ಈ ಮ್ಯಾಚ್ನ ಕೊನೆಯ ರೈಡ್ ಇದಾಗಿದ್ದರಿಂದ 5 ಪಾಯಿಂಟ್ಸ್ ತಂದರೇನೆ ಕರ್ನಾಟಕ ಟೀಮ್ ವಿನ್ ಆಗುತ್ತಿತ್ತು. ಮಿಡಲ್ ಲೈನ್ ಹತ್ತಿರ ನಿಂತ ಇಂಚರ ಒಮ್ಮೆ ತೆಲಂಗಾಣ ಟೀಮ್ ಹುಡುಗಿಯರನ್ನ ಸ್ಕ್ಯಾನ್ ಮಾಡುವ ರೀತಿ ನೋಡಿದಳು. ಆಲ್ಔಟ್ ಆಗಿ ಮತ್ತೆ ಆಲ್ ಇನ್ ಆದ ಮೇಲೆ ಯಾರೊಬ್ಬರೂ ಔಟ್ ಆಗಿರಲಿಲ್ಲ ತೆಲಂಗಾಣ ಟೀಮ್ನಲ್ಲಿ. 7ಕ್ಕೆ 7 ಜನರು ಕೋರ್ಟ್ನಲ್ಲಿ ಇದ್ದರು. ಅವಳು ಹಾಗೆ ನೋಡುತ್ತಿರುವುದನ್ನು ನೋಡಿದ ತೆಲಂಗಾಣ ಟೀಮ್ ಹುಡುಗಿಯರು, ನೀನು ಎಷ್ಟು ನೋಡಿದರೂ ಅಷ್ಟೇ, ಇವತ್ತು ನಾವೇ ಗೆಲ್ಲೋದು, 5 ಪಾಯಿಂಟ್ಸ್ ತೆಗೆದುಕೊಳ್ಳೋದು ಹಾಗಿರಲಿ, ಕೇವಲ ಒಂದೇ ಒಂದು ಪಾಯಿಂಟ್ಸ್ ಕೂಡ ತಗೊಳ್ಳೋಕ್ಕೆ ನಾವು ಬಿಡಲ್ಲ. ಒಂದು ನೀನು ಔಟ್ ಆಗಬೇಕು, ಇಲ್ಲ ಅಂದರೆ ಬಂದ ಹಾಗೆ ವಾಪಸ್ ಹೋಗಬೇಕು, ಹಾಗೆ ಮಾಡ್ತೀವಿ ಬಾ ಎನ್ನುವಂತೆ ಎಲ್ಲರೂ ಅವಳನ್ನು ಬರೋದನ್ನೇ ಕಾಯುತ್ತಿದ್ದರು. ಈ ಕಡೆ ಕುಳಿತಿರುವ ಆಡಿಯನ್ಸ್ಗಳಲ್ಲಿ ನಿಜವಾಗ್ಲೂ 5 ಪಾಯಿಂಟ್ಸ್ ತರೋಕ್ಕಾಗುತ್ತಾ ಎಂದು ಕೆಲವರು ಅನುಮಾನದಲ್ಲಿ ಕೇಳುತ್ತಿದ್ದರೆ, ಇನ್ನು ಕೆಲವರು ಹೇಗಾದರೂ ಮಾಡಿ 5 ಪಾಯಿಂಟ್ಸ್ ಸಿಗೋ ಹಾಗೆ ಮಾಡಪ್ಪ ಎಂದು ದೇವರನ್ನು ಪ್ರಾರ್ಥಿಸುತ್ತಿದ್ದರು. ವಿವಾನ್ ಸಹ ಕುಳಿತ ಜಾಗದಿಂದ ಎದ್ದು ನಿಂತು ಮ್ಯಾಚ್ ನೋಡುತ್ತಿದ್ದ. ಅಷ್ಟು ಟೆನ್ಷನ್ ಆಗುತ್ತಿತ್ತು ಅವನಿಗೆ. ಇಂಚರ ಇದ್ಮೇಲೆ ಸೋಲೋಕೆ ಸಾಧ್ಯನೇ ಇಲ್ಲ ಎಂದು ಅನಿಸುತ್ತಿದ್ದರೂ, ಇನ್ನೊಂದು ಕಡೆ ಶಿಲ್ಪಾಳಿಗೆ ಮಾಡಿದ ಹಾಗೆ ಏನಾದರೂ ಇಂಜುರಿ ಮಾಡಿ ಮೋಸದಿಂದ ಗೆದ್ದು ಬಿಟ್ಟರೆ ಏನು ಮಾಡೋದು ಎಂದು ಚಡಪಡಿಸುತ್ತಾ ನೋಡುತ್ತಿದ್ದ.
ಒಂದು ದೀರ್ಘ ಉಸಿರನ್ನು ಎಳೆದುಕೊಂಡು "You can do it Inchara" ಎಂದು ತನಗೆ ತಾನೇ ಧೈರ್ಯ ತಂದುಕೊಂಡು ಮಿಡಲ್ ಲೈನ್ ಕ್ರಾಸ್ ಮಾಡಿ ಕೋರ್ಟೊಳಗೆ ಎಂಟರಾದಳು. ಅವಳು ಬಂದ ನಂತರ ಯಾರೊಬ್ಬರೂ ಅವಳನ್ನು ಹಿಡಿಯುವ ಪ್ರಯತ್ನ ಮಾಡದೆ ಎಲ್ಲರೂ ಆದಷ್ಟು ಹಿಂದೆ ಹೋಗಿ ನಿಂತುಕೊಂಡಿದ್ದರು. ಅವರು ಹೀಗೆ ಮಾಡುತ್ತಾರೆ ಎಂದು ಈಗಾಗಲೇ ಊಹಿಸಿದ್ದ ಇಂಚರ ಒಳಗೆ ನುಗ್ಗಿ ಆಡಿದಳು. ಆಗ ಒಬ್ಬರನ್ನು ಮುಟ್ಟಿಸಿ ಮತ್ತೊಬ್ಬರನ್ನು ಮುಟ್ಟಿಸಲು ಪ್ರಯತ್ನ ಮಾಡುವಾಗ ಮೂರು ಜನ ಅವಳನ್ನು ಹಿಡಿದುಕೊಳ್ಳಲು ಮುಂದೆ ಬಂದರು. ಆಗ ಅದರಲ್ಲಿ ಒಬ್ಬಳ ಮೇಲೆ ಹಾರಿ ಲೈನ್ ಹತ್ತಿರ ಡೈವ್ ಮಾಡಿದ ಇಂಚರ ಇನ್ನೇನು ಲೈನ್ ಮುಟ್ಟಬೇಕು ಅಷ್ಟರಲ್ಲಿ ಅವಳನ್ನು ಹಿಡಿದು ಮೂರು ಜನ ಅವಳ ಮೇಲೆ ಬಿದ್ದರು. ಆದರೂ ಛಲ ಬಿಡದ ಇಂಚರ ಅವರನ್ನು ಸರಿಸಿ ಮಿಡಲ್ ಲೈನ್ ಮುಟ್ಟೋಕೆ ಪ್ರಯತ್ನ ಮಾಡುತ್ತಾಳೆ. ಇದನ್ನು ನೋಡುತ್ತಿದ್ದ ಆಡಿಯನ್ಸ್ ಎಲ್ಲರೂ ಅವಳು ಲೈನನ್ನು ಮುಟ್ಟುತ್ತಾಳೋ ಇಲ್ಲವೋ ಎಂದು ಎಲ್ಲರೂ ಎದ್ದು ನಿಂತುಕೊಂಡಿದ್ದರು. ಇಡೀ ಸ್ಟೇಡಿಯಂ ಪೂರ್ತಿ ನಿಶಬ್ದವಾಗಿ ನೋಡುತ್ತಿತ್ತು. ಎಲ್ಲರ ಹಾರ್ಟ್ ಬೀಟ್ ಜಾಸ್ತಿಯಾಗಿತ್ತು. ಅವರು ನೋಡುತ್ತಿದ್ದ ರೀತಿ ಹೇಗಿತ್ತು ಎಂದರೆ ಜೋರಾಗಿ ಉಸಿರಾಡಿದರೆ ಎಲ್ಲಿ ಇಂಚರಾಳಿಗೆ ಕೇಳಿಸಿ ಅವಳ ಮೈಂಡ್ ಡೈವರ್ಟ್ ಆಗಿಬಿಡುತ್ತೋ ಅನ್ನೋ ಹಾಗೆ ಉಸಿರನ್ನು ಬಿಗಿ ಹಿಡಿದು ನೋಡುತ್ತಿದ್ದರು. ವಿವಾನ್ಗೂ ಸಹ ಟೆನ್ಷನ್ ಆಗೋಕೆ ಶುರುವಾಗಿತ್ತು. ಅವಳನ್ನು ಲೈನ್ ಮುಟ್ಟದ ರೀತಿ ತಡೆಯಲು ನೋಡುತ್ತಿದ್ದ ಮೂವರಲ್ಲಿ ಒಬ್ಬಳಾಗಿದ್ದ ಆ ಟೀಮ್ನ ಕ್ಯಾಪ್ಟನ್ಗೆ ಸಿಟ್ಟು ಬಂದಿತ್ತು. ಹೀಗೆ ಬಿಟ್ಟರೆ ಲೈನ್ ಮುಟ್ಟಿಸುತ್ತಾಳೆ ಎಂದುಕೊಂಡು ಅವಳ ಎಡಗೈಯ ಮೇಲೆ ತನ್ನ ಶೂ ಕಾಲಿನಿಂದ ಅವಳ ಕೈಯನ್ನು ಜೋರಾಗಿ ತುಳಿದಳು. ಆಗ ಅವಳು ನೋವಿಗೆ ಶಿಲ್ಪಾಳ ರೀತಿ ಕಿರಿಚಿಕೊಳ್ಳುತ್ತಾಳೆ. ಆಗ ಕಬಡ್ಡಿ ಕಬಡ್ಡಿ ಎಂಬ ಬ್ರೆತ್ ಬಿಟ್ಟ ಕಾರಣ ಔಟ್ ಆಗುತ್ತಾಳೆ ಎಂದುಕೊಂಡು ಅವಳ ಹಸ್ತದ ಹಿಂದಿನ ಭಾಗಕ್ಕೆ ಶೂ ಕಾಲಿನಲ್ಲಿ ಜೋರಾಗಿ ತುಳಿದಿದ್ದಳು. ಅವಳು ಹಾಗೆ ಮಾಡಿದ್ದರಿಂದ ಇಂಚರಾಗೆ ವಿಪರೀತ ನೋವಾದರೂ ತನ್ನ ಪ್ರಯತ್ನ ನಿಲ್ಲಿಸದಿದ್ದನ್ನು ನೋಡಿ ಅವಳ ಪೂರ್ತಿ ದೇಹದ ಭಾಗವನ್ನೆಲ್ಲ ಬಿಟ್ಟು ವೃತ್ತಾಕಾರವಾಗಿ ತಿರುಚಿದಳು. ಆಗ ಇಂಚರಾಳ ಮೃದು ಚರ್ಮ ಕಿತ್ತು ರಕ್ತ ಬರೋಕೆ ಶುರುವಾಗಿತ್ತು. ಪ್ರಾಣ ಹೋಗುವಷ್ಟು ನೋವಾಗುತ್ತಿತ್ತು ಇಂಚರಾಗೆ. ಆದರೂ ತಮ್ಮ ಟೀಮ್ ಗೆಲ್ಲಬೇಕು ಎಂದುಕೊಂಡು ಆ ನೋವಿನಲ್ಲೂ ಆ ನೋವನ್ನು ತಡೆದುಕೊಂಡು ಕಬಡ್ಡಿ ಕಬಡ್ಡಿ ಎನ್ನುವುದನ್ನು ಬಿಡದೆ ಟ್ರೈ ಮಾಡಿ ಕೊನೆಗೆ ಮಲಗಿದ್ದಲ್ಲೇ ಒಂದು ಸುತ್ತು ಉರುಳಿ ತನ್ನ ಕಾಲಿನಿಂದ ಮಿಡಲ್ ಲೈನನ್ನು ಕ್ರಾಸ್ ಮಾಡುತ್ತಾಳೆ. ಆಗ umpire "Raider safe, 3 points to Karnataka team" ಎಂದು ಘೋಷಿಸಿದ್ದನ್ನು ನೋಡಿ ಜನರಿಗೆ ಬೇಸರವಾಗಿತ್ತು. ಕಾರಣ ಅಷ್ಟು ಕಷ್ಟಪಟ್ಟು ಲೈನ್ ಮುಟ್ಟಿಸಿದರೂ ಬರೀ 3 ಪಾಯಿಂಟ್ಸ್ ಅಷ್ಟೇ ಸಿಕ್ಕಿದ್ದರಿಂದ ಕರ್ನಾಟಕ ಟೀಮ್ ಸೋತಿತ್ತು ಎಂಬ ಬೇಸರ ಒಂದು ಕಡೆಯಾದರೆ, ಮತ್ತೊಂದು ಕಡೆ ಇಂಚರಾಳ ಕೈಗೆ ನೋವಾಗಿದ್ದು ಮತ್ತೊಂದು ಕಾರಣವಾಗಿತ್ತು.
ಈ ಬಾರಿಯೂ ಅಷ್ಟೇ, ಶಿಲ್ಪಾಗೆ ಮಾಡಿದ ರೀತಿಯಲ್ಲಿಯೇ ಅಚಾನಕ್ಕಾಗಿ ನೋಡದೆ ಇಂಜುರಿಯಾಗಿದೆ ಎನ್ನುವ ರೀತಿ ಮಾಡಿದ್ದರು. ತೆಲಂಗಾಣ ಟೀಮ್ ಒಂದು ಮ್ಯಾಚನ್ನು ಸೋಲದೆ ಇಲ್ಲಿಯವರೆಗೂ ಇದೇ ರೀತಿ ಮೋಸದಿಂದ ಆಡಿ ಗೆಲ್ಲುತ್ತಾ ಬಂದಿತ್ತು. ತಮ್ಮ ಟೀಮ್ ಇನ್ನೇನು ಸೋಲುತ್ತೆ ಎಂದು ಗೊತ್ತಾದಾಗ ಯಾರಿಗೂ ಅನುಮಾನ ಬರದ ರೀತಿಯಲ್ಲಿ ಚೆನ್ನಾಗಿ ಆಡೋ ಪ್ಲೇಯರ್ಸ್ಗೆ ಇಂಜುರಿ ಮಾಡಿ ಟೀಮ್ನಿಂದ ಹೊರಗೆ ಇಟ್ಟು ಗೆಲ್ಲುತ್ತಿದ್ದರು. ಇದು ಚರಣ್ನೇ ಹೇಳಿಕೊಟ್ಟ ಟ್ರಿಕ್ಸ್ ಆಗಿತ್ತು. ಅಂಪೈರ್ ರೈಡರ್ ಸೇಫ್ ಎಂದು ಘೋಷಿಸಿದ ನಂತರ ಇಂಚರಾಳ ಮೇಲೆ ಬಿದ್ದಿದ್ದವರೆಲ್ಲ ಎದ್ದು ನಿಂತರು. ಆಗ ನೋವಿನಲ್ಲಿ ತನ್ನ ಕೈಯನ್ನು ಒದರೋಕೆ ಶುರು ಮಾಡಿದಳು. ವಿಪರೀತ ನೋವಾಗುತ್ತಿತ್ತು ಅವಳಿಗೆ. ಆಗ ತನ್ನ ಇನ್ನೊಂದು ಕೈನಿಂದ ಗಾಯವಾಗಿದ್ದ ಕೈಯನ್ನು ಹಿಡಿದುಕೊಂಡು ಮಂಡಿ ಊರಿ ಕುಳಿತು ಬಿಟ್ಟಳು. ಅವಳ ಬಳಿಗೆ ಕರ್ನಾಟಕ ಟೀಮ್ನ ಎಲ್ಲ ಪ್ಲೇಯರ್ಸ್ ಅವಳ ಬಳಿಗೆ ಬಂದು ಸಮಾಧಾನ ಮಾಡುತ್ತಿದ್ದರು. ಗೇಮ್ ಮುಗಿದಿದ್ದ ಕಾರಣ ಇಂಚರಾಗೆ ಏನಾಯ್ತೋ ಎಂದು ವಿವಾನ್ ಸಹ ಇಂಚರ ಬಳಿಗೆ ಓಡಿ ಬಂದಿದ್ದ. ಅಷ್ಟರಲ್ಲಿ ಅಂಪೈರ್ ವಿನ್ನರ್ ಯಾರು ಎಂದು ಘೋಷಿಸೋಕೆ ಹೊರಟ ಸಂದರ್ಭದಲ್ಲಿ, ಕೋಚ್ ರಿವ್ಯೂ ತಗೊಳ್ಳಿ, ನಮಗೆ 4 ಪಾಯಿಂಟ್ಸ್ ಬರಬೇಕು ಎಂದು ಮುಖ ಕಿವುಚಿ ಗಾಯಕ್ಕೆ ಗಾಳಿ ಊದುತ್ತಲೇ ಹೇಳಿದಳು. ನೋವಿಗೆ ಅವಳಿಂದ ಮಾತಾಡಲು ಸಹ ಆಗುತ್ತಿರಲಿಲ್ಲ. ಆಗ ವಿವಾನ್, ಇಲ್ಲ ಇಂಚರ, ನಾವು ಸೋತೋದ್ವಿ, ನೀನು ಮುಟ್ಟಿಸಿದ್ದು ಕೇವಲ 3 ಜನರನ್ನು ಮಾತ್ರ, ಸೊ ಅವರು ಕೊಟ್ಟಿರೋದು ಸರಿ ಇದೆ, ಬಾ, ಬ್ಯಾಡ್ ಲಕ್, ಏನೂ ಮಾಡೋಕ್ಕಾಗಲ್ಲ, ಮೊದಲು ನಿನ್ನ ಕೈಗೆ ಫಸ್ಟ್ ಏಡ್ ಮಾಡ್ತೀನಿ ಎಂದನು. ಆಗ ಇಂಚರ, ಇಲ್ಲ, ನಾವು ಸೋತಿಲ್ಲ, ನಮಗಿನ್ನೂ ಚಾನ್ಸ್ ಇದೆ, ನಾನು ಬೋನಸ್ ತಗೊಂಡಿದ್ದೀನಿ, ಬಟ್ ಅಂಪೈರ್ ಅದನ್ನ ಗಮನಿಸಿಲ್ಲ, ಬೇಗ ರಿವ್ಯೂ ತಗೊಳ್ಳಿ ಎಂದು ಅವಸರ ಮಾಡಿದಳು. ಅವಳ ಕೈ ನಿಮಿಷದಿಂದ ನಿಮಿಷಕ್ಕೆ ಊದಿಕೊಳ್ಳಲು ಶುರುವಾಗಿತ್ತು. ಆಗ ವಿವಾನ್, ಇಲ್ಲ ಇಂಚರ, ನೀನು ಆಟ ಆಡೋ ಗಾಬರಿಯಲ್ಲಿ ಸರಿಯಾಗಿ ಗಮನಿಸಿಲ್ಲ ಅನಿಸುತ್ತೆ, ನೀನು ಬೋನಸ್ ತಗೊಳ್ಳೋಕ್ಕೆ ಟ್ರೈ ಸಹ ಮಾಡಿಲ್ಲ ಎಂದ. ಅವನ ಮಾತು ಕೇಳಿ ಇಂಚರಾಗೆ ಸಿಟ್ಟು ಬಂದಿತ್ತು. ಒಂದು ಕಡೆ ಕೈ ನೋವಿಗೆ ನರಳುತ್ತಿದ್ದರೆ ಮತ್ತೊಂದು ಕಡೆ ಹೇಳಿದ್ದನ್ನು ಮಾಡುತ್ತಿಲ್ಲವಲ್ಲ ಅನ್ನೋ ಕೋಪ ಬಂದಿತ್ತು. ಆಗ, ಏ ವಿವಾನ್, ಹೇಳ್ದಷ್ಟು ಮಾಡೋ, ತಗೊಂಡಿದ್ದೀನಿ ಅಂತ ನಾನೇ ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ನಿಂದೇನು? ರಿವ್ಯೂ ತಗೊಂಡ್ರೆ ನಿಮ್ಮ ಅಪ್ಪನ ಮನೆ ಗಂಟೇನಾದರೂ ಹೋಗುತ್ತಾ? ಸುಮ್ಮನೆ ತಗೊಳ್ಳೋ ಬೇಗ, ನನಗೆ ಸೈಕ್ ಮಾಡಬೇಡ ಎಂದು ಫ್ರಸ್ಟ್ರೇಷನ್ನಿಂದ ಕಿರುಚಿದ್ದಳು. ಅವಳು ಎಲ್ಲರ ಮುಂದೆ ಒಬ್ಬ ಕೋಚನ್ನು ಮರ್ಯಾದೆ ಕೊಡದೆ ಹಾಗೆ ಕಿರುಚಿದ್ದನ್ನು ನೋಡಿ ಕೋಪದಿಂದ ಅವಳನ್ನೇ ನೋಡಿ ರಿವ್ಯೂ ತೆಗೆದುಕೊಂಡಿದ್ದ. ಅದರಲ್ಲಿ ಮೊದಲು ಇಬ್ಬರನ್ನು ಟಚ್ ಮಾಡೋಕೆ ಮುಂಚೆ ಬೋನಸ್ ತೆಗೆದುಕೊಂಡಿದ್ದಳು ಇಂಚರ. ಆಗ ಅಂಪೈರ್ ಸಾರಿ ಕೇಳಿ 4 points for Karnataka team ಎಂದು ಮತ್ತೆ ಹೇಳಿ ಹಾಗೆ ಮ್ಯಾಚ್ ಡ್ರಾ ಆಗಿದೆ ಎಂದು ತಿಳಿಸಿದರು. ಇನ್ನೂ ಸೋತಿಲ್ಲ, ಗೆಲ್ಲೋದಕ್ಕೆ ಇನ್ನೂ ಚಾನ್ಸ್ ಇದೆ ಎಂದು ಗೊತ್ತಾಗಿ ಖುಷಿಯಲ್ಲಿ ಜನರೆಲ್ಲ ಚಪ್ಪಾಳೆ ತಟ್ಟಿಕೊಂಡು ವಿಜಿಲ್ ಹೊಡೆದುಕೊಂಡು ಕಿರುಚೋಕೆ ಶುರು ಮಾಡಿದರು.
ನಂತರ ಇಂಚರಾಗೆ ಫಸ್ಟ್ ಏಡ್ ಮಾಡಲಾಯಿತು. ಅಷ್ಟೊತ್ತಿಗಾಗಲೇ ಕೈ ಪೂರ್ತಿಯಾಗಿ ಊದಿಕೊಂಡಿದ್ದರಿಂದ ಇಂಚರಾಗೆ ಎಡಗೈಯಿನ ಬೆರಳನ್ನು ಸಹ ಅಲುಗಾಡಿಸಲು ಆಗುತ್ತಿರಲಿಲ್ಲ. ಆಗ ವಿವಾನ್, ಇಂಚರ ಈಗ ನೀನು ಗೇಮ್ ಆಡೋಕ್ಕಾಗಲ್ಲ, ಬೆಟರ್ ನಿನ್ನ ಬದಲು ಬೇರೆ ಯಾರಾದರೂ ಆಡ್ತಾರೆ, ನೀನು ರೆಸ್ಟ್ ಮಾಡು ಎಂದ. ಆಗ ಇಂಚರ ಏಟಾಗಿದ್ದ ತನ್ನ ಕೈ ನೋಡಿಕೊಂಡು, ನನಗೆ ಯಾರಾದರೂ ಏನಾದರೂ ಕೊಟ್ಟರೆ ಅದಕ್ಕೆ ಬಡ್ಡಿ ಸಮೇತ ವಾಪಸ್ ಕೊಡೋವರೆಗೂ ಸಮಾಧಾನ ಆಗಲ್ಲ, so I want to play ಎಂದು ಎದ್ದು ನಿಂತಳು. ಹಾಗೆ ಅಂದವಳ ಕಣ್ಣಲ್ಲಿ ಒಂದು ಕಿಚ್ಚಿತ್ತು. ಮೋಸ ಮಾಡಿ ಗೆಲ್ಲುವವರಿಗೆ ಸರಿಯಾದ ಪಾಠ ಕಲಿಸಬೇಕು ಎಂದುಕೊಂಡಳು. ಇನ್ನೂ ತನ್ನ ಮಾತು ಕೇಳಲ್ಲ ಎಂದು ಗೊತ್ತಿದ್ದ ವಿವಾನ್, ಓಕೆ ಬಿ ಕೇರ್ಫುಲ್ ಎಂದು ಹೇಳಿ ಕೋರ್ಟಿಂದ ಆಚೆ ಹೋದ. ಎರಡೂ ಟೀಮ್ ಡ್ರಾ ಆಗಿದ್ದ ಕಾರಣ ಎರಡೂ ಟೀಮ್ಗಳಿಗೂ ಎಕ್ಸ್ಟ್ರಾ 3 ರೈಡ್ ಹೋಗಲು ಹೇಳಿದರು. ಇದರಲ್ಲಿ ಜಾಸ್ತಿ ಪಾಯಿಂಟ್ಸ್ ಗೆದ್ದವರು ವಿನ್ನರ್ ಎಂದು ಪರಿಗಣಿಸಲಾಗುತ್ತಿತ್ತು. ನಂತರ ಆಟ ಮತ್ತೆ ಮುಂದುವರೆದಿತ್ತು. ಆ ಟೀಮ್ನಿಂದ ಬಂದ ಮೊದಲ ರೈಡರ್ ಆ ಟೀಮಿನ ಕ್ಯಾಪ್ಟನ್ ಆಗಿದ್ದಳು. ಬಂದು ಸಲೀಸಾಗಿ ಒಬ್ಬರನ್ನು ಟಚ್ ಮಾಡಿ ಒಂದು ಪಾಯಿಂಟ್ಸ್ ತೆಗೆದುಕೊಂಡು ವಾಪಸ್ ಹೋದಳು. ನಂತರದ ರೈಡ್ ಕರ್ನಾಟಕ ಟೀಮ್ನದ್ದು ಆಗಿತ್ತು. ರೈಡರ್ ಆದ ಶಿಲ್ಪಾ ಇಂಚರಾಗೆ ಏಟಾಗಿದ್ದ ಕಾರಣ ಶರಣ್ಯ ರೈಡ್ಗೆ ಹೋಗಲು ಹೊರಟಳು. ಆಗ ಅವಳನ್ನು ತಡೆದ ಇಂಚರ, ನೆಕ್ಸ್ಟ್ ಹೋಗುವಂತೆ ಇರು ಶರಣ್ಯ, ಈ ಬಾರಿ ನಾನು ಹೋಗ್ತೀನಿ ಎಂದು ಅವಳನ್ನು ತಡೆದಳು. ಆಗ ಗಾಬರಿಯಿಂದ, ಇಂಚರ ನಿನ್ನ ಕೈಗೆ ಏಟಾಗಿದೆ, ಕೈನ ಫೋಲ್ಡ್ ಮಾಡೋಕ್ಕೂ ಆಗ್ತಿಲ್ಲ, ಅಂಥದ್ರಲ್ಲಿ ನೀನು ಹೇಗೆ ರೈಡಿಂಗ್ ಹೋಗ್ತೀಯಾ? ರೈಡ್ ಮಾಡೋ ಸಂದರ್ಭದಲ್ಲಿ ಮತ್ತೆ ಅದೇ ಜಾಗಕ್ಕೆ ಏಟಾದರೆ ಏನು ಮಾಡ್ತೀಯಾ ಎಂದು ಆತಂಕದಿಂದ ಕೇಳಿದಳು ಶರಣ್ಯ. ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನಾನು ಹುಷಾರಾಗಿ ಆಡ್ತೀನಿ ಎಂದು ಮಿಡಲ್ ಲೈನ್ ಹತ್ತಿರ ಬಂದು ನಿಂತಳು. ನಾವು ಯಾರ ತಂಟೆಗೂ ಹೋಗಲ್ಲ, ಆದರೆ ನಮ್ಮ ತಂಟೆಗೆ ಬಂದವ್ರನ್ನ ಸುಮ್ಮನೆ ಬಿಡೋ ಸೀನೇ ಇಲ್ಲ. ಇಲ್ಲಿವರೆಗೂ ಮೋಸದಿಂದ ಆಡಿ ಗೆದ್ದಿರ್ಬೋದು, ಆದರೆ ಅದೇ ರೀತಿ ಈ ಮ್ಯಾಚ್ ಸಹ ಗೆಲ್ಲಬಹುದು ಅಂದ್ಕೊಂಡ್ರೆ ಅದು ನಿಮ್ಮ ಭ್ರಮೆ ಎಂದು ಜೆರ್ಸಿ ನಂಬರ್ 8 ಮತ್ತು 13ನ್ನು ಗುರಾಯಿಸಿ ಮನಸ್ಸಲ್ಲೇ ಹೇಳಿಕೊಂಡು ಕೋರ್ಟ್ ಒಳಗೆ ಎಂಟರಾದಳು. ರೈಡಿಗೆ ಬಂದ ಇಂಚರ ಹಿಂದು ಮುಂದು ನೋಡದೆ ತನ್ನ ಕೈಯನ್ನು ತುಳಿದಿದ್ದ ಜೆರ್ಸಿ ನಂಬರ್ 8 ಅಂದರೆ ಆ ಟೀಮ್ನ ಕ್ಯಾಪ್ಟನ್ಗೆ ತನ್ನ ಕಾಲಿನಿಂದ ದವಡೆ ಹಲ್ಲು ಉದುರಿ ಹೋಗೋ ಹಾಗೆ ಅವಳ ಮುಖಕ್ಕೆ ಕಿಕ್ ಮಾಡಿದಳು ಅಷ್ಟೆ. ಇಂಚರ ಕಿಕ್ ಮಾಡಿದ ಫೋರ್ಸ್ ಹೇಗಿತ್ತು ಅಂದರೆ, ಹಿಂದೆ ಪ್ರಾಕ್ಟೀಸ್ ಮ್ಯಾಚ್ ಆಡುವ ಸಂದರ್ಭದಲ್ಲಿ ಹುಡುಗಿಯರ ಜೊತೆ ಮಿಸ್ಬಿಹೇವ್ ಮಾಡಿದ ಹುಡುಗನಿಗೆ ಹೇಗೆ ಹೊಡೆದಿದ್ದಳೋ ಅಷ್ಟೇ ಫೋರ್ಸ್ನಿಂದ ಕಿಕ್ ಮಾಡಿದ್ದಳು. ಅವನು ಹುಡುಗ ಆಗಿದ್ದ ಕಾರಣ ಸ್ವಲ್ಪ ಸಮಯಕ್ಕೆ ಸುಧಾರಿಸಿಕೊಂಡು ಎದ್ದು ನಿಂತಿದ್ದ. ಬಟ್ ಇವಳಿಗೆ ಕೊಟ್ಟ ಏಟಿಗೆ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು.
ಅವಳು ಬೀಳೋದು ಸ್ವಲ್ಪ ಸೆಕೆಂಡ್ಗೂ ಮುಂಚೆ ಶಿಲ್ಪಾಳ ಹೊಟ್ಟೆಗೆ ಗುದ್ದಿದ್ದ ಜರ್ಸಿ ನಂಬರ್ 13ನ ಹುಡುಗಿಗೂ ತನ್ನ ಬಲಗೈಯಿಂದ ಅವಳ ಕಪಾಳಕ್ಕೆ ತನ್ನೆಲ್ಲ ಫೋರ್ಸ್ ಕೊಟ್ಟು ಹೊಡೆದಿದ್ದಳು ಅಷ್ಟೆ. ಮುಂದಿನ ಸೆಕೆಂಡ್ನಲ್ಲಿ ಕಿವಿಯಲ್ಲಿ ರಕ್ತ ಬಂದು ಅವಳ ಜೊತೆ ಅವಳೂ ಕೆಳಗೆ ಬಿದ್ದಿದ್ದಳು. ನಂತರ ಏನೂ ಆಗಿಯೇ ಇಲ್ಲ ಎನ್ನುವಂತೆ ತನ್ನ ಕೋರ್ಟ್ಗೆ ವಾಪಸ್ ಆದಳು ಇಂಚರ. ಅವಳು ಅಷ್ಟು ರೂಡಾಗಿ ಆಡಿದ್ದಕ್ಕೆ ಅಂಪೈರ್ನಿಂದ ವಾರ್ನಿಂಗ್ ಕಾರ್ಡ್ ಸಿಕ್ಕಿತ್ತು. ಅದನ್ನೆಲ್ಲ ತಲೆಗೆ ಹಾಕಿಕೊಳ್ಳಲಿಲ್ಲ ಇಂಚರ. ಆದರೆ ಅದನ್ನು ನೋಡುತ್ತಿದ್ದ ಫ್ಯಾನ್ಸ್ಗಳು "what a fabulous shot" ಎಂದು ಜೋರಾಗಿ ಚೀರಿ ಕುಣಿಯೋಕೆ ಶುರು ಮಾಡಿದರು. ಮೋಸದಿಂದ ಆಡಿ ಗೆಲ್ಲುವವರಿಗೆ ಹೀಗೆ ಆಗಬೇಕು ಎಂದು ಇಂಚರಾಳನ್ನು ಹೊಗಳುತ್ತಿದ್ದರು. ತೆಲಂಗಾಣ ಟೀಮ್ಗೆ ಮುಖ್ಯವಾಗಿದ್ದ ಎರಡು ಪ್ಲೇಯರ್ಸ್ಗಳೇ ಔಟಾಗಿ ಹೋದ ಮೇಲೆ ಮ್ಯಾಚ್ ಮುಗಿಯಿತು ಅಂತಾನೆ ಲೆಕ್ಕವಾಗಿತ್ತು. ಉಳಿದ ಎರಡು ರೈಡ್ಸ್ಗಳನ್ನು ಆರಾಮಾಗಿ ಆಡಿ ಮುಗಿಸಿ 6 ಪಾಯಿಂಟ್ಸ್ಗಳ ಮುನ್ನಡೆಯಿಂದ ಕರ್ನಾಟಕ ಟೀಮ್ ಫೈನಲ್ಗೆ ಎಂಟರ್ ಆಗಿತ್ತು. ಮುಂದುವರಿಯುವುದು.